ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಜ್ಯೋತಿ. ಹಾಗೆಯೇ ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಂತೂ ಈಗ ಯೂಟ್ಯೂಬ್ಗೆ ವೀಡಿಯೋಸ್ ಹಾಕಿ ತುಂಬ ದಿನಗಳಾಯಿತು. ಇತ್ತೀಚೆಗೆ ವೀಡಿಯೋಸ್ ಕೂಡ ಮಾಡೋಕ್ಕೆ ಆಗ್ತಾನೆ ಇಲ್ಲ, ಟೈಮ್ ಕೂಡ ಸಾಕಾಗ್ತಿಲ್ಲ. ಹಾಗೆ ನನ್ನ ಟ್ರೈಪೋಡ್ ಕೂಡ ಹಾಳಾಗಿದೆ, ಅದನ್ನು ಕೂಡ ಬುಕ್ ಮಾಡೋದಿದೆ. ಸೊ ನಾನು ಯಾವ ಟ್ರೈಪೋಡ್ ಚೆನ್ನಾಗಿದೆ ಅಂತ ಹೇಳಿ ಇನ್ನೂ ಸರ್ಚ್ ಮಾಡ್ತಾನೇ ಇದ್ದೀನಿ, ಯಾಕಂದರೆ ಬೇಗನೆ ಹಾಳಾಗ್ಬಿಡುತ್ತೆ. ಸೊ ಅದಕ್ಕಾಗಿ ನಾನು ಚೆನ್ನಾಗಿರೋದೊಂದು ಟ್ರೈಪೋಡ್ ತೊಗೊಳ್ಳೋಣ ಅಂತೇಳಿ ಸರ್ಚ್ ಮಾಡ್ತಾನೇ ಇದ್ದೀನಿ. ಸೊ ಹಾಗಾಗಿ ನನಗೆ ಸ್ವಲ್ಪ ಟ್ರೈಪೋಡ್ ಕೂಡ ಪ್ರಾಬ್ಲಮ್ ಆಗ್ತಿದೆ, ಅದಕ್ಕಾಗಿ ವಿಡಿಯೋ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹಾಗೆಯೇ ಇವತ್ತು ಈ ವಿಡಿಯೋ ಬಂದು ತುಂಬ ಹಳೆಯ ವ್ಲಾಗ್, ಅಂದರೆ ಜೂನ್ 21 ಈ ವ್ಲಾಗ್ನ ನಾನು ಶೂಟ್ ಮಾಡಿದ್ದಂಥದ್ದು. ನಮ್ಮದು ಜೂನ್ ತಿಂಗಳಲ್ಲಿ ಆ್ಯನಿವರ್ಸರಿ ಇರೋದ್ರಿಂದ ಆ ತಿಂಗಳು ನಾವೆಲ್ಲರೂ ಹೊರಗಡೆ ಹೋಗಿ ಬರ್ತೀವಿ. ಸೊ ಅದೇ ಥರ ಇವತ್ತು ಕೂಡ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ನಾವು ಆ್ಯನಿವರ್ಸರಿ ದಿನವೇ ಹೋಗೋದಿಲ್ಲ, ಆದರೆ ಹಿಂದೆ ಮುಂದೆ ಇರುವಂತಹ ದಿನಗಳಲ್ಲಿ ನಮಗೆ ಫ್ರೀ ಆದಾಗ ಹೋಗಿ ಬರ್ತೀವಿ. ಸೊ ಅದೇ ಥರ ಇವತ್ತು ಪ್ಲ್ಯಾನ್ ಕೂಡ ಫಿಕ್ಸ್ ಆಗಿತ್ತು. ಬೆಳಗ್ಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಿಡೋಣ, ಹಾಗೆಯೇ ಪೂಜೆ ಕೂಡ ಇತ್ತು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಕೂಡ ಮುಗಿಸ್ಕೊಂಡು ಬಿಡೋಣ ಅಂತೇಳಿ. ಸೊ ಮನೇನ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಈಗ ಹೊರಗಡೆ ಕೂಡ ರಂಗೋಲಿ ಕೂಡ ಸಿಂಪಲಾಗಿ ಹಾಕೋತಾ ಇದ್ದೀನಿ. ಅಷ್ಟೊಂದು ದೊಡ್ಡ ದೊಡ್ಡ ರಂಗೋಲಿ ಏನು ಹಾಕೊಳ್ಳೋಕೆ ಹೋಗೋದಿಲ್ಲ, ಈಗ ಮಳೆ ಕೂಡ ಬರ್ತಾ ಇದೆ ಅಲ್ವಾ, ಹಾಗಾಗಿ ದೊಡ್ಡ ರಂಗೋಲಿ ಎಲ್ಲ ಹಾಕಿದರೆ ಸೊ ಹಾಳಾಗ್ಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಪುಟ್ಟದಾಗೇ ಇರುವಂಥ ಈ ಚಿಕ್ಕ ಚಿಕ್ಕ ರಂಗೋಲಿಗಳನ್ನ ಹಾಕೋತೀನಿ. ಹಾಗೆಯೇ ಇವತ್ತು ಸಂಜೆ ನಾವು ಹೊರಡೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಅಂದರೆ ನೈಟ್ ಟ್ರಾವೆಲ್ ಮಾಡಿದ್ರೆ ಅಷ್ಟಾಗಿ ಜರ್ನಿ ನಮಗೆ ಬೇಜಾರಂತ ಅನಿಸೋದಿಲ್ಲ, ಆರಾಮಾಗಿ ಹೋಗ್ಬೋದು ಅಂತ ಹೇಳಿ. ಸೊ ನಾವು ನೈಟ್ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಮನೆ ಕೆಲಸ ಎಲ್ಲ ಮುಗಿಸಿ ಹೊರಡೋಣ ಅಂತ ಹೇಳಿ ಇಲ್ಲಿ ಮನೆ ಕೆಲಸ ಎಲ್ಲನೂ ಕೂಡ ಕಂಪ್ಲೀಟಾಗಿ ಮುಗಿಸ್ಕೋತಾ ಇದ್ದೀನಿ. ಹಾಗೆಯೇ ಈ ತುಳಸಿ ಕಟ್ಟೆನ ಈಗ ರೀಸೆಂಟಾಗಿ ನಮ್ಮ ಮನೆ ಮುಂದೆ ಒಂದು ಪಾಟ್ ಶಾಪ್ ಓಪನ್ ಆಗಿದೆ, ಅಲ್ಲಿ ತೊಗೊಂಡೆ. ತುಂಬಾ ಕ್ಯೂಟಾಗಿದೆ, ತುಂಬಾ ಪುಟ್ಟದಾಗಿದ್ದರೂ ಕೂಡ ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ. ಸೊ ಇವತ್ತಿನ ನಾನು ರಂಗೋಲಿನ ಸಿಂಪಲಾಗಿ ಈ ಥರ ಹಾಕ್ಕೊಂಡಿದ್ದೆ. ಮನೇಲಿ ಈ ಥರ ತುಳಸಿ ಕಟ್ಟೆ ಇಡೋದ್ರಿಂದ ಮನೆ ತುಂಬಾ ಶಾಂತವಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಒಂದು ತಂದು ಮನೆ ಮುಂದೆ ಇಟ್ಟಿದ್ದೀನಿ. ಸೊ ಹಾಗೆಯೇ ಈಗ ಪೂಜೆಗೆಲ್ಲ ಅಲಂಕಾರ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪೂಜೆನೂ ಕೂಡ ಮುಗಿಸ್ಕೋಬೇಕು. ನಾನು ಯಾವಾಗಲೂ ಕೂಡ ಸೋಮವಾರ ಹಾಗೆಯೇ ಶುಕ್ರವಾರ ನೈವೇದ್ಯನ ಮಾಡಿ ಪೂಜೆನ ಮಾಡ್ತಾಯಿದ್ದೆ. ಆದರೆ ಇವತ್ತು ನೈವೇದ್ಯನ ಮಾಡೋಕ್ಕಾಗಲಿಲ್ಲ, ಜಸ್ಟ್ ಹಣ್ಣನ್ನೇ ಇಟ್ಟು ಪೂಜೆನ ಮಾಡ್ಕೋತೀನಿ. ನೈವೇದ್ಯಕ್ಕೆ ನಾನು ಏನಾದರೂ ಸ್ವೀಟ್ ಮಾಡಿದ್ರೆ ನಮ್ಮ ಮನೇಲಿ ಸ್ವೀಟ್ ತಿನ್ನೋರು ಅಷ್ಟಾಗಿ ಯಾರೂ ಇಲ್ಲ, ನಾನು ಒಬ್ಬಳೇ ತಿನ್ನಬೇಕಾಗುತ್ತೆ. ಸೊ ಹಾಗಾಗಿ ಸ್ವೀಟ್ ಮಾಡೋಕ್ಕಾಗಲಿಲ್ಲ, ಅದಕ್ಕಾಗಿ ಸ್ವಲ್ಪ ಹಣ್ಣನ್ನೇ ಇಟ್ಟು ಪೂಜೆನ ಮುಗಿಸ್ಕೋತಾ ಇದ್ದೀನಿ. ಸೊ ಹಾಗೆಯೇ ಇದನ್ನೆಲ್ಲ ಮುಗಿಸ್ಕೊಂಡು ಅಡುಗೆ ಕೂಡ ಮಾಡ್ಕೊಂಡು ಬಿಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವು ನೈಟ್ ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ಊಟ ಎಲ್ಲ ಮುಗಿಸ್ಕೊಂಡೆ, ಅಂದರೆ ಡಿನ್ನರ್ ಎಲ್ಲ ಮುಗಿಸ್ಕೊಂಡೇ ಹೊರಡೋಣ ಅಂತೇಳಿ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಸಾಂಬಾರು ಕೂಡ ಈಗಲೇ ರೆಡಿ ಮಾಡ್ಕೊಂಡು ಬಿಡ್ತೀನಿ.
ಪೂಜೆ ಎಲ್ಲ ಮುಗಿಸ್ಕೊಂಡ ನಂತರ ಇಲ್ಲಿ ಸಾಂಬಾರಿಗೆ ಅಂತ ಹೇಳಿ ಈ ಹಲಸಿನ ಬಿತ್ತದಿಂದ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ವರ್ಷಗಳ ನಂತರ ನಾನು ಇದರ ಸಾಂಬಾರನ್ನ ತಿಂತಾ ಇರುವಂಥದ್ದು. ಚಿಕ್ಕವಳಿದ್ದಾಗಂತೂ ಅಮ್ಮ ತುಂಬ ಸತಿ ಮಾಡ್ತಾಯಿದ್ರು. ಇವಾಗ ರೀಸೆಂಟಾಗಿ ಇದನ್ನೆಲ್ಲ ಜಾಸ್ತಿ ಯಾರೂ ಮಾಡೋದಿಲ್ಲ, ಅಂದರೆ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ. ಬಟ್ ನಾನು ತಿಂದು ತುಂಬ ವರ್ಷಗಳೇ ಆಯಿತು. ಅದಕ್ಕಾಗಿ ಇವತ್ತು ಇದ್ರ ಸಾಂಬಾರು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಾಗಿ ಏನೆಲ್ಲ ಬೇಕೋ ಅದನ್ನೆಲ್ಲ ಈಗ ನಾನು ಎತ್ತಿಟ್ಕೋತಾ ಇದ್ದೀನಿ. ಈ ಕರ್ಬೇವಿನ ಸೊಪ್ಪೆಲ್ಲ ಫ್ರೆಶ್ ಆಗಿಯೇ ಇಟ್ಕೊಂಡ್ರೆ ಬೇಗ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ನನಗೆ ಯಾವಾಗ ಬೇಕು ಅವಾಗೆಲ್ಲ ಯೂಸ್ ಮಾಡ್ಕೋತೀನಿ. ಸೊ ಫ್ಲೇವರ್ ಕೂಡ ಹಾಳಾಗಿರೋದಿಲ್ಲ, ಹಾಗೆಯೇ ಅದು ಫ್ರೇಗ್ನೆನ್ಸ್ ಕೂಡ ಹೋಗಿರೋದಿಲ್ಲ, ಚೆನ್ನಾಗೇ ಇರುತ್ತೆ. ಸೊ ಹಾಗಾಗಿ ಬೆಳ್ಳುಳ್ಳಿ ಹಾಗೆಯೇ ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಯಾಕಂದರೆ ಒನ್ ಟೈಮ್ಗೆ ಆಗೋಷ್ಟು ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸಾಂಬಾರು ಎಕ್ಸ್ಟ್ರಾ ಆದರೆ ನಮ್ಮ ಮನೆ ಮುಂದೆ ಕಸ್ದವ್ರು ಬರ್ತಾರಲ್ಲ, ಅವ್ರು ಕೊಟ್ಟರೆ ಈಸ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಮಾಡಿದ್ರು ಕೂಡ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಹಾಗಾಗಿ ಈಗ ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ಹಾಗೆಯೇ ಒಂದೆರಡು ಒಣಗಿನ ಮೆಣಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ. ನನಗಂತೂ ಈ ಹಲಸಿನಕಾಯಿ ಏನಿದೆ ಅದು ಆವಾಗ ಸುಟ್ಕೊಂಡು ತಿಂತಾಯಿದ್ವಿ ಕೆಂಡಕ್ಕೆಲ್ಲ. ಸೊ ಇವಾಗ ಸಾಂಬಾರಲ್ಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಒಂಥರ ಕ್ರೀಮಿಯಾಗಿ ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಸೊ ಹಾಗಾಗಿ ಈ ಸಾಂಬಾರು ರೆಸಿಪಿನ ನಾನು ಸಿಂಪಲಾಗಿ ನಿಮಗೆ ತೋರಿಸ್ಕೊಟ್ಬಿಡ್ತೀನಿ. ಸೊ ನೀವು ಕೂಡ ಯಾರಾದರೂ ಮಾಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಆವಾಗಿನ ಕಾಲದಲ್ಲಿ ತುಂಬ ಫೇಮಸ್ ಇತ್ತು, ಹಾಗೆಯೇ ತುಂಬ ಒಳ್ಳೆಯದು ದೇಹಕ್ಕೆ ಅಂತ ಕೂಡ ಹೇಳ್ತಾಯಿದ್ರು. ನಮ್ಮ ಅಜ್ಜಿ ಇವಾಗಲೂ ಕೂಡ ಈ ಸಾಂಬಾರನ್ನೆಲ್ಲ ಜಾಸ್ತಿನೇ ಮಾಡ್ತಾ ಇರ್ತಾರೆ. ಅದು ಹಳ್ಳಿ ಸೈಡ್ ಆಗಿರೋದ್ರಿಂದ ಯಾವಾಗಲೂ ಕೂಡ ಈ ಸಾಂಬಾರೆಲ್ಲ ಮಾಡ್ತಾ ಇರೋರು. ಸೊ ಹಲಸಿನ ಹಣ್ಣು ತಂದರು ಅಂದರೆ ಆ ದಿನ ಪಕ್ಕಾ ಈ ಸಾಂಬಾರು ಮಾಡಿರೋರು. ವಾರಕ್ಕೊಂದು 3 ದಿನನಾದರೂ ಈ ಸಾಂಬಾರು ಇರ್ತಾಯಿತ್ತು. ಸೊ ಅಷ್ಟೊಂದು ಜಾಸ್ತಿ ಮಾಡ್ತಾಯಿದ್ರು ಇದನ್ನೆಲ್ಲ. ಬಟ್ ನಮ್ಮ ಸೈಡ್ ಇದನ್ನೆಲ್ಲ ಜಾಸ್ತಿ ಮಾಡೋದೇ ಇಲ್ಲ ಇವಾಗಂತೂ. ಸೊ ನಾನಿವಾಗ ಹಲಸಿನ ಬಿತ್ತಗಳನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಅದು ಸಿಪ್ಪೆಲ್ಲ ತೆಗೆದು ಸ್ವಲ್ಪ ಜಜ್ಕೋತಾ ಇದ್ದೀನಿ. ಒಳಗಡೆ ಎಲ್ಲ ಸ್ವಲ್ಪ ಮಸಾಲ ಎಲ್ಲ ಹಿಡೀಲಿ ಸಾಂಬಾರಿಗೆ ಅಂತ ಹೇಳಿ ಫಸ್ಟ್ ಚೆನ್ನಾಗಿ ಚೆನ್ನಾಗಿ ಜಜ್ಕೊಂಡು ಅದನ್ನು ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ಹಾಗೆಯೇ ಈ ಕಡೆ ಒಂದು ಕುಕ್ಕರ್ನಲ್ಲಿ ಒಂದು 3 ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಬೇಳೆಕಾಳು ಹಾಗೆಯೇ ಒಂದೆರಡು ಟೊಮೊಟೊ ಎರಡನ್ನೂ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಕೂಗಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಸೊ ಇದನ್ನು ಈಗ ಬೇರೆ ಒಂದು ತಪ್ಪಲೆಗೆ ಅದನ್ನು ಹಾಕಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ನಾವು ಹಲಸಿನ ಬಿತ್ತನ ಕುಕ್ಕರ್ನಲ್ಲೇ ಕೂಗಿಸ್ಕೋಬೇಕಾಗುತ್ತೆ. ಅದಕ್ಕಾಗಿ ಕುಕ್ಕರನ್ನೇ ಈ ಸಾಂಬಾರಿಗೆ ಯೂಸ್ ಮಾಡ್ಕೋತಾ ಇದ್ದೀನಿ. ಡೈರೆಕ್ಟಾಗಿ ಕೂಡ ಬೇಯಿಸ್ಕೋಬೋದು, ಬಟ್ ಜಾಸ್ತಿ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ನಾನು ಕುಕ್ಕರಲ್ಲೇ ಫಾಸ್ಟಾಗಿ ಮಾಡ್ಕೊಳ್ಳೋಣ ಅಂತೇಳಿ ಕುಕ್ಕರಲ್ಲೇ ನಾನು ಈ ಸಾಂಬಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಬಿಸಿ ಮಾಡೋದಕ್ಕೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ಎಣ್ಣೆ ಇಷ್ಟ ಆಗುತ್ತೋ ಅದನ್ನು ಯೂಸ್ ಮಾಡಿಕೊಂಡು ಮಾಡ್ಬೋದು. ನಾನು ಇತ್ತೀಚೆಗೆ ಸ್ವಲ್ಪ ಡಯಟಲ್ಲಿರೋದ್ರಿಂದ ಸ್ವಲ್ಪ ಕೊಬ್ಬರಿ ಎಣ್ಣೆಯಲ್ಲೇ ಜಾಸ್ತಿ ಅಡುಗೆಗಳನ್ನ ಮಾಡ್ಕೋತೀನಿ. ನಮಗಂತೂ ಅದರ ಟೇಸ್ಟಲ್ಲಿ ಏನೂ ಚೇಂಜಸ್ ಅಂತ ಅನಿಸೋದಿಲ್ಲ. ಸೊ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಕೆಲವರಿಗೆ ಇದ್ರದ್ದು ಫ್ರೇಗ್ನೆನ್ಸ್ ಏನಿದೆ ಅದು ಇಷ್ಟ ಆಗೋದಿಲ್ಲ, ಬಟ್ ನನಗೆ ತುಂಬಾ ಇಷ್ಟ ಆಯಿತು ಕೊಬ್ಬರಿ ಎಣ್ಣೆ ಫಸ್ಟ್ ಟೈಮ್ ಯೂಸ್ ಮಾಡಿದಾಗ. ಹಾಗೆಯೇ ಎಣ್ಣೆ ಸ್ವಲ್ಪ ಕಾದ ನಂತರ ಅದಕ್ಕೆ ಸ್ವಲ್ಪ ಜೀರಿಗೆ, ಹಾಗೆಯೇ ಸಾಸಿವೆ, ಒಂದೆರಡು ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಬಿಡಿಸಿಟ್ಕೊಂಡಂತಹ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡ ನಂತರ ಇಲ್ಲಿ ಕಟ್ ಮಾಡ್ಕೊಂಡಂತಹ ಈರುಳ್ಳಿ ಕೂಡ ಹಾಕ್ಕೊಂಡು ಈರುಳ್ಳಿ ಕೂಡ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಈರುಳ್ಳಿ ಕೂಡ ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಂಡ ನಂತರ ಅದಕ್ಕೆ ನಾವು ಜಜ್ಕೊಂಡಂತಹ ಈ ಹಲಸಿನ ಬಿತ್ತ ಏನಿದೆ ಅದನ್ನು ಕೂಡ ಹಾಕಿ ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ಕೂಡ ಹಾಕ್ಕೊಂಡು ಈಗ ಒಂದೆರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಎಣ್ಣೆಲಿ ಈ ಥರ ಹಲಸಿನ ಬಿತ್ತನ್ನು ಫ್ರೈ ಮಾಡ್ಕೊಳ್ಳೋದ್ರಿಂದ ತಿನ್ನಬೇಕಾದ್ರೆ ತುಂಬಾ ಚೆನ್ನಾಗಿ ಸಿಗುತ್ತೆ, ಹಾಗೆಯೇ ಅಷ್ಟಾಗಿ ಬೆಂದೋಗೋದಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡ ನಂತರ ಈ ಕಡೆ ಕುಕ್ಕರ್ನಲ್ಲಿ ಕೂಗಿಸಿಟ್ಕೊಂಡಂತಹ ಬೇಳೆಕಾಳು ಹಾಗೆಯೇ ಟೊಮೊಟೊ ಏನಿದೆ ಅದನ್ನು ಕೂಡ ಡೈರೆಕ್ಟಾಗಿ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟನ್ನು ನಾನೀಗ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ನೀರನ್ನು ಸೇರಿಸ್ಕೊಂಡ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕೋತಾ ಇದ್ದೀನಿ. ಅಂದರೆ ಬೇಳೆ ಸಾಂಬಾರು ಪೌಡರ್ ಮನೆಯಲ್ಲೇ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಸಾಂಬಾರು ಪೌಡರ್ನ ಹಾಕೋತಾ ಇದ್ದೀನಿ. ಸಾಂಬಾರು ಪೌಡರ್ ಇಲ್ಲ ಅನ್ನೋರು ಅಚ್ಕಾರದ ಪುಡಿ ಹಾಗೆ ಧನಿಯಾ ಪುಡಿ ಎರಡನ್ನೂ ಕೂಡ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಸೊ ಈ ಸಾಂಬಾರಿಗೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಸಿಲ್ ಇದನ್ನು ಕೂಗಿಸ್ಕೊಂಡ್ರೆ ನಮಗೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ನಾನಿಲ್ಲಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತೇಳಿ ಚೆಕ್ ಮಾಡಿ ಅದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ಉಪ್ಪು ಕಮ್ಮಿ ಆಯಿತು ಅಂದರೆ ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ನೀಟಾಗಿ ಚೆಕ್ ಮಾಡಿಕೊಂಡು ಹಾಕ್ಕೊಂಡು ಈ ಕುಕ್ಕರ್ನ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಚೆನ್ನಾಗಿ ಕೂಗಿಸ್ಕೊಂಡ್ಬಿಟ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸೊ ಹಾಗೆಯೇ ಆ ಕಡೆ ಸಾಂಬಾರು ಕೂಡ ಮಾಡೋದಕ್ಕೆ ಇಟ್ಟು ಈ ಕಡೆ ಪ್ಯಾಕ್ ಮಾಡೋಣ ಅಂತೇಳಿ ಈಗ ಬ್ಯಾಗ್ ಪ್ಯಾಕ್ ಮಾಡಲಿಕ್ಕೆ ಅಂತೇಳಿ ಬಂದಿದ್ದೀನಿ. ಪಾಪು ಕೂಡ ಸ್ಕೂಲಿಂದ ಬಂದು ಫ್ರೆಶಪ್ ಆಗಿ ಮಲ್ಕೊಂಡಿದ್ದಾನೆ. ಸೊ ಅವ್ನು ಮಲ್ಕೊಂಡ ನಂತರ ನಾನಿಲ್ಲಿ ಬ್ಯಾಗ್ ಪ್ಯಾಕ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಅವ್ನು ಎದ್ದಾಗಂತೂ ಮಾಡೋಕ್ಕಾಗೋದೇ ಇಲ್ಲ. ಪಾಪುನ ನಾನು ಇವತ್ತು ಕರ್ಕೊಂಡು ಹೋಗ್ತಾ ಇಲ್ಲ ಟ್ರಿಪ್ಪಿಗೆ. ನಾನು ಯಾವಾಗಲೂ ಕೂಡ ಕರ್ಕೊಂಡು ಹೋಗೋಕ್ಕಾಗ್ತಾನೆ ಇಲ್ಲ ಅವನನ್ನು. ಈ ಸತಿ ಕೂಡ ಕರ್ಕೊಂಡು ಹೋಗೋಣ ಅಂತೇಳಿ ಫಿಕ್ಸ್ ಆದ್ವಿ. ಬಟ್ ನಾವು ಹೋಗ್ತಾ ಇರೋದು ಲಾಂಗ್ ಡ್ರೈವ್ ಆಗಿರೋದ್ರಿಂದ ಅವನಿಗೂ ಕೂಡ ಕಂಫರ್ಟೇಬಲ್ ಆಗಿ ಇರೋದಿಲ್ಲ. ನಾವು ಕೂಡ ಅಲ್ಲಿ ಹೋಗಿ ಏನೂ ಎಂಜಾಯ್ ಮಾಡೋಕ್ಕಾಗೋದಿಲ್ಲ, ಮಗುನ ನೋಡ್ಕೊಂಡೇ ಇರಬೇಕಾಗುತ್ತೆ. ಸೊ ಹಾಗಾಗಿ ಅಮ್ಮ ಕೂಡ ಬೇಡ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಕೂಡ ಹೋಗಿ ಬರೋಣ, ನೆಕ್ಸ್ಟ್ ಇಯರ್ ಕರ್ಕೊಂಡು ಹೋದರೆ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ವಿ. ನನಗಂತೂ ಅದ್ವಿ ಕರ್ಕೊಂಡು ಹೋಗಬೇಕು ಅಂತ ತುಂಬಾ ಆಸೆ ಇದೆ. ಬಟ್ ಅವ್ನು ಎಲ್ಲಿಗೆ ಕರ್ಕೊಂಡು ಹೋದ್ರು ಕೂಡ ಕಂಫರ್ಟೇಬಲ್ ಆಗಿ ಇರೋದೇ ಇಲ್ಲ. ಮನೆಗೆ ಹೋಗೋಣ ಅಂತೇಳಿ ಫಸ್ಟೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಸೊ ಅದಕ್ಕೆ ಇನ್ನೊಂದು ಒಂದು ವರ್ಷ ಬಿಟ್ಟು ಅವನನ್ನು ಕರ್ಕೊಂಡು ಹೋಗೋಣ ಅಂತೇಳಿ ಅಂದ್ಕೊಂಡಿದ್ವಿ. ನಾವು ವರ್ಷ ವರ್ಷವೂ ಕೂಡ ಅಂದರೆ ಆ್ಯನಿವರ್ಸರಿ ದಿನ ಎಲ್ಲಾದರೂ ಹೋಗ್ತಾ ಇರ್ತೀವಿ. ಸೊ ಅದೇ ಥರ ಈ ವರ್ಷ ಕೂಡ ಪಾಂಡಿಚೇರಿನ ಪ್ಲ್ಯಾನ್ ಮಾಡಿದ್ವಿ. ನಾನು ಹಾಗೆಯೇ ಹಸ್ಬೆಂಡ್, ನನ್ನ ಅಕ್ಕ ಹಾಗೆಯೇ ನಮ್ಮ ಭಾವ 4 ಜನ ಹೋಗೋದು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾವಾಗ ಹೋದರೂ ಕೂಡ ನಾವು 4 ಜನ ಹೋಗುವಂಥದ್ದು. ನಾನು ಈ ಸತಿ ಅಂತೂ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಚೆನ್ನಾಗಿ ಎಂಜಾಯ್ ಮಾಡೋಣ ಅಂತೇಳಿ. ಎಲ್ಲೋದ್ರೂ ಕೂಡ ಮೊಬೈಲ್ ಇಟ್ಕೊಂಡು ಹೋದರೆ ಒಂಥರ ಕಂಫರ್ಟೇಬಲ್ ಆಗಿರೋಕೆ ಆಗೋದೇ ಇಲ್ಲ. ಸೊ ಹಾಗಾಗಿ ಬೇರೆಯವ್ರು ಕೂಡ ಅವರು ಕೂಡ ಕಂಫರ್ಟೇಬಲ್ ಆಗಿರೋಲ್ಲ ಅವ್ರನ್ನ ವೀಡಿಯೋ ಮಾಡಿಕೊಡಿ ಅಂದರೆ. ಸೊ ಹೋಗ್ತಿರೋದು ಕೂಡ ವಾಟರ್ ಪ್ಲೇಸ್ ಆಗಿರೋದ್ರಿಂದ ಸ್ವಲ್ಪ ಮೊಬೈಲೆಲ್ಲ ಸೇಫಾಗಿ ಇಟ್ಕೋಬೇಕಾಗುತ್ತೆ. ಅದು ಬೀಚೆಲ್ಲ ಆಗಿರೋದ್ರಿಂದ ನಾವು ಎಷ್ಟೇ ಸೇಫಾಗಿ ಕವರೆಲ್ಲ ಮೇಂಟೈನ್ ಮಾಡಿದ್ರು ಕೂಡ ಒಂದು ಟೈಮ್ ಮೊಬೈಲೆಲ್ಲ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಮೊಬೈಲೆಲ್ಲ ತೊಗೊಂಡು ಹೋಗೋದು ಬೇಡ ಅಂತ ಹೇಳಿ ಅಲ್ಲಲ್ಲಿ ಒಂದಷ್ಟಷ್ಟು ಕ್ಲಿಪ್ಪಿಂಗ್ಗಳನ್ನ ನಾನು ತಗೊಂಡಿದ್ದೀನಿ, ಅದನ್ನಷ್ಟೇ ನಾನು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಾವು ಹೋಗ್ತಾ ಇರೋದು ನಾವು 2 ಡೇಸ್ಗಾದರೂ ಕೂಡ ಬಟ್ಟೆಗಳನ್ನ ಜಾಸ್ತಿ ತೊಗೊಂಡಿದ್ದೆ, ಫೋಟೋಶೂಟ್ ಎಲ್ಲ ಮಾಡ್ಸೋಣ ಚೆನ್ನಾಗಿ ಅಲ್ಲೆಲ್ಲ ಅಂತ ಹೇಳಿ. ಯಾಕಂದರೆ ಲಾಂಗ್ ಡ್ರೈವ್ ಇದೆ, ಹಾಗೆಯೇ ಹೋಗೋದು ಒಂದೇ ಟೈಮ್ ಅಲ್ವಾ, ಅಲ್ಲೆಲ್ಲ ಚೆನ್ನಾಗಿ ಫೋಟೋ ತೊಗೊಂಡು ಬರೋಣ ಅಂತೇಳಿ ಅಂದ್ಕೊಂಡಿದ್ವಿ. ಹಾಗಾಗಿ ನನಗೆ ಒಂದು 4 ಜೀನ್ಸು ಹಾಗೆಯೇ ತುಂಬ ಜಾಸ್ತಿನೇ ಶರ್ಟ್ಗಳು ಹಾಗೆಯೇ ಟಾಪ್ಸ್ ಎಲ್ಲ ತೊಗೊಂಡಿದ್ದೆ. ನನ್ನ ಹಸ್ಬೆಂಡ್ ಕೂಡ ಅದೇ ಥರ ಜಾಸ್ತಿ ತೊಗೊಂಡಿದ್ರು. ಹಾಗೆಯೇ ಒಂದೆರಡು ಟವಲ್ ಕೂಡ ತೊಗೊಂಡಿದ್ವಿ. ಹೋಟೆಲಲ್ಲೇ ಟವಲೆಲ್ಲ ಕೊಡ್ತಾರೆ, ಬಟ್ ಅದು ಅಷ್ಟೊಂದಾಗಿ ನಂಗೆ ಇಷ್ಟ ಆಗೋದಿಲ್ಲ. ನಾವು ಟವಲ್ ತೊಗೊಂಡು ಹೋದ್ರೇ ಸ್ವಲ್ಪ ಕಂಫರ್ಟೇಬಲ್ ನನಗೆ. ಹಾಗೆಯೇ ಒಂದು ನೈಟ್ ಶೂಟ್, ಹಾಗೆಯೇ ಒಂದು ಡ್ರೆಸ್, ಈ ಥರ ಎಲ್ಲ ಸ್ವಲ್ಪ ಜಾಸ್ತಿನೇ ಬಟ್ಟೆ ಕ್ಯಾರಿ ಮಾಡಿದ್ವಿ ಈ ಸತಿ ಅಂತೂ. ನಾವು ಬರಬೇಕಾದ್ರೆ ಸ್ವಲ್ಪ ಒಂದು 2-3 ಜೊತೆ ಬಟ್ಟೆ ಹಾಕೇ ಇರಲಿಲ್ಲ. ಸೊ ಅದೇ ಥರ ವಾಪಸ್ ತೊಗೊಂಡು ಬಂದ್ವಿ. ಎಕ್ಸ್ಟ್ರಾ ಇದ್ದರೂ ಪರವಾಗಿಲ್ಲ, ಸೊ ನಮಗೆ ಸಾಲ್ಟೇಜ್ ಆಗಬಾರ್ದು, ಯಾಕಂದರೆ ನೀರಿಗೆಲ್ಲ ಹೋಗ್ತಾ ಇರ್ತೀವಿ, ಕೆಲವು ಟೈಮ್ ಮಳೆ ಬಂದುಬಿಡುತ್ತೆ. ಸೊ ಆ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ಎಲ್ಲೇ ನಾವು ಪ್ಲ್ಯಾನ್ ಮಾಡಿದ್ರು ಕೂಡ ಸ್ವಲ್ಪ ಎಕ್ಸ್ಟ್ರಾನೇ ತಂದು ತೊಗೊಂಡು ಇಟ್ಕೊಂಡಿರ್ತೀವಿ. ಸೊ ಹಾಗೆಯೇ ಏನೆಲ್ಲ ಬೇಕು ಅದನ್ನೆಲ್ಲ ಈಗ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಬೆಲ್ಟ್ ಆಗಿರ್ಬೋದು, ಹಾಗೆಯೇ ಹೇರ್ ಡ್ರೈಯರ್, ಹಾಗೆಯೇ ಸ್ಟ್ರೈಟ್ನರ್, ಇದೆಲ್ಲ ಬೇಕಾಗುತ್ತೆ ಅಂತ ಹೇಳಿ ತೊಗೊಂಡಿದ್ವಿ. ನನಗೆ ಗೊತ್ತಿರಲಿಲ್ಲ, ಅಲ್ಲೂ ಕೂಡ ಕೆಲವೊಂದು ಹೋಟೆಲಲ್ಲಿ ಏರ್ ಡ್ರೈಯರ್ ಸಿಗುತ್ತೆ, ಕೆಲವೊಂದು ಹೋಟೆಲಲ್ಲಿ ಏರ್ ಡ್ರೈಯರ್ ಸಿಗೋದಿಲ್ಲ. ಸೊ ನಾನು ಆದರೂ ಕೂಡ ಕ್ಯಾರಿ ಮಾಡ್ತಾಯಿದ್ದೀನಿ. ಹಾಗೆಯೇ ಕೆಲವೊಂದಷ್ಟು ನನ್ನ ಮೇಕಪ್ ಐಟಮ್ಗಳು, ಹಾಗೆಯೇ ಸನ್ಸ್ಕ್ರೀನ್ ಆಗಿರ್ಬೋದು, ಹಾಗೆಯೇ ಕೆಲವೊಂದಷ್ಟು ಪ್ರಾಡಕ್ಟ್ಗಳನ್ನೆಲ್ಲ ತೊಗೊಂಡಿದ್ದೀನಿ. ಹಾಗೆಯೇ ಸ್ಟ್ರೈಟ್ನರ್ ಹಾಗೆಯೇ ಏರ್ ಡ್ರೈಯರ್ ಕೂಡ ಡೈರೆಕ್ಟಾಗಿ ಒಂದು ಬ್ಯಾಗಲ್ಲಿ ಹಾಕಿ ಹಾಕ್ಕೊಂಡಿದ್ದೀನಿ. ಸಪ್ರೇಟಾಗಿ ಅದನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಬ್ಯಾಗಂತೂ ಫುಲ್ ಆಗಿಬಿಡ್ತು, ಇನ್ನೂ ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು. ಸೊ ಎಕ್ಸ್ಟ್ರಾ ಬ್ಯಾಗ್ ತೊಗೊಳ್ಳೋಣ ಅಂಥೇಳಿ ಅಂದ್ಕೊಂಡ್ವಿ, ಬಟ್ ಎಕ್ಸ್ಟ್ರಾ ಬ್ಯಾಗ್ ತೊಗೊಂಡ್ರೆ ಸ್ಪೇಸ್ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿ ತೊಗೊಳ್ಳಿಲ್ಲ. ಸದ್ಯಕ್ಕೆ ಒಂದು ಬ್ಯಾಗಲ್ಲೇ ಹೇಗೋ ಮಾಡಿ ಅದನ್ನೆಲ್ಲ ಹಾಕ್ಕೊಂಡೆ. ಹಾಗೆಯೇ ನೈಟ್ ನಾನು ಅಮ್ಮನ ಮನೇಲಿ ಪಾಪುನ ಬಿಟ್ಟೋಗೋಣ ಅಂತ ಹೇಳಿ ಬಂದಿದ್ವಲ್ಲ, ಸೊ ಪಾಪುನ ಬಿಟ್ಟು ಈಗ ಹೊರಡ್ತಾ ಇದ್ವಿ. ನನಗಂತೂ ಎಲ್ಲರೂ ಬಿಟ್ಟೋಗ್ಬೇಕಾದ್ರೆ ತುಂಬಾ ಬೇಜಾರಾಗುತ್ತೆ ಅವ್ನು ನೆನೆಸ್ಕೊಂಡ್ರೆ. ಸೊ ಇವಾಗ ಬೇರೆ ಸ್ವಲ್ಪ ಜಾಸ್ತಿ ನನ್ನನ್ನು ಜಾಸ್ತಿ ಹಚ್ಕೊಂಡ್ಬಿಟ್ಟಿದ್ದಾನೆ, ನಾನೇ ಯಾವಾಗಲೂ ನೋಡ್ಕೊಳ್ಳೋದ್ರಿಂದ. ಸೊ ಹಾಗಾಗಿ ಸ್ವಲ್ಪ ಬೇಜಾರಾಗುತ್ತೆ ಬಿಟ್ಟು ಹೋಗ್ಬೇಕಾದ್ರೆ. ಸೊ ಹಾಗೆಯೇ ಈಗ ನಮ್ಮ ಟ್ರಾವೆಲ್ನ ನಾವು ಸ್ಟಾರ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಆ ವೆದರ್ಗಂತೂ ಇವಾಗಂತೂ ಮಳೆಯ ವಾತಾವರಣ ಅಲ್ವಾ, ವೆದರಂತೂ ತುಂಬಾ ಚೆನ್ನಾಗಿರುತ್ತೆ ಈ ಟೈಮಲ್ಲಿ ಹೊರಗಡೆ ಏನಾದರೂ ಟ್ರಿಪ್ ಹಾಕಿದ್ರಂತೂ. ಸೊ ನಾವು 4 ಜನ ಈಗ ಆರಾಮಾಗಿ ನಾವು ನಮ್ಮ ಟ್ರಾವೆಲಿಂಗ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಹಾಗೆಯೇ 1 ಅವರ್ ನಮ್ಮ ಜರ್ನಿ ಆದಮೇಲೆ ಮಧ್ಯ ಮದ್ದೂರು ಹತ್ರ ಅನ್ಕೋತೀನಿ, ಮದ್ದೂರು ಹತ್ರ ಒಂದು ಎಂಪೈರ್ ಇತ್ತು. ಅಲ್ಲಿ ಚಿಕನ್ ಹಾಗೆಯೇ ಫಲೂದಾ ಕೆಲವೊಂದಷ್ಟು ಬೇಕಿರುವಂಥ ತಿಂಡಿ ಎಲ್ಲ ತಗೊಂಡು ಮತ್ತೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಮ್ಮ 3 ಜನಕ್ಕೆ ಅಂದರೆ ನನ್ನ ಹಸ್ಬೆಂಡ್ಗೆ, ನನ್ನ ಅಕ್ಕಂಗೆ, ನನಗೆ ಅಷ್ಟಾಗಿ ಡ್ರೈವಿಂಗ್ ಬರೋದಿಲ್ಲ. ನಮ್ಮ ಭಾವ ಒಬ್ಬರೇ ಡ್ರೈವಿಂಗಲ್ಲಿದ್ದರು. ಮೇ ಬಿ ಒಂದು 7 to 8 hour journey ಇತ್ತು. ಸೊ ಅವರನ್ನೇ ಡ್ರೈವ್ ಮಾಡಿದರು. ಸೊ ಮಧ್ಯೆ ಎಲ್ಲಾದರೂ ಮಲ್ಕೊಳ್ಳೋಣ ಅಂತೇಳಿ ನೋಡಿದ್ವಿ, ಬಟ್ ಅಲ್ಲೆಲ್ಲೋ ಅಷ್ಟಾಗಿ ಸೇಫ್ ಆಗಿರಲಿಲ್ಲ ಅಂತೇಳಿ ಎಲ್ಲೂ ಕೂಡ ನಾವು ಕಾರನ್ನು ಸ್ಟಾಪ್ ಮಾಡಲಿಲ್ಲ. ಸೊ ಬಾಬಾ ಒಬ್ಬರೇ ಡ್ರೈವಿಂಗ್ ಮಾಡಿದರು. ಸೊ ಹಾಗೆಯೇ ನಾವು ಕೂಡ ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಅಕ್ಕ, ನಾನು, ಹಾಗೆಯೇ ನಮ್ಮ ಹಸ್ಬೆಂಡ್ ತುಂಬ ಚೆನ್ನಾಗಿ ನಿದ್ದೆ ಬಂತು. ಸೊ ಎಲ್ಲ ತಿನ್ಕೊಂಡು ಮಲ್ಕೊಂಡವರು. ಬೆಳಗ್ಗೆ ಆಲ್ಮೋಸ್ಟ್ ಒಂದು 6:30 6 ಗಂಟೆ ಹತ್ತತ್ರ ನಮಗೆ ಲೇಟಾಗಿತ್ತು ಏಳೋಷ್ಟ್ರೊಳಗಡೆ. ಸೊ ಆಲ್ರೆಡಿ ಬೆಳಕೆಲ್ಲ ಆಗಿತ್ತು. ಹಾಗೆಯೇ ಮತ್ತೆ ನಾವು ಒಂದು ರೂಮ್ನ ಬುಕ್ ಮಾಡ್ಕೊಂಡ್ವಿ. ನಾವು ಮಾಡಿದಂತಹ ರೂಮ್ ಬಂದು 12 ಗಂಟೆಗೆ ಅದು ಚೆಕ್ ಇನ್ ಇತ್ತು. ನಾವು ಆಲ್ಮೋಸ್ಟ್ ಬೇಗನೆ ಬಂದಿದ್ವಲ್ಲ, ಅದಕ್ಕಾಗಿ ಬೇರೆ ರೂಮ್ನ ನಾವು ಬುಕ್ ಮಾಡಿಕೊಂಡು ಬೇರೆ ರೂಮ್ಗೆ ಬಂದ್ವಿ. ಆ್ಯಂಡ್ ಇದು ಬಂದು ಅಕ್ಕನ ರೂಮು. ಅಕ್ಕನ ರೂಮ್ ಲಾಸ್ಟಿಗೆ ಇಲ್ಲಿ ಸಿಕ್ಕಿತ್ತು. ನಮ್ಮದು ಅಕ್ಕಂದು ಸ್ವಲ್ಪ ದೂರ ದೂರ ರೂಮ್ಗಳು ಸಿಕ್ತು ನಮಗೆ. ಸೊ ಹಾಗೆಯೇ ಇಲ್ಲಿ ರೂಮ್ ನೋಡ್ತಾ ಇರ್ಬೋದು. ಇವ್ರ ರೂಮಿಂದ ವ್ಯೂ ಬಂದು ಬೀಚ್ ಕಾಣಿಸ್ತಾ ಇತ್ತು, ರಾಕ್ ಬೀಚ್ ಕಾಣಿಸ್ತಾ ಇತ್ತು. ನಮ್ಮ ರೂಮಲ್ಲಿ ಬೀಚ್ ಏನೂ ಕಾಣಿಸ್ತಾ ಇರಲಿಲ್ಲ. ಸೊ ಅಷ್ಟೇ ಡಿಫ್ರೆಂಟ್. ಆದರೆ ಎಲ್ಲ ರೂಮ್ಗಳು ಒಂದೇ ಥರನೇ ಇತ್ತು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲೆಲ್ಲ ರೂಮೆಲ್ಲ ನೋಡಿಕೊಂಡು ನೆಕ್ಸ್ಟು ನಮ್ಮ ರೂಮ್ ಹತ್ರ ಬರ್ತಾ ಇದ್ವಿ. ಸೊ ಈ ಕಡೆ ಎಲ್ಲ ತುಂಬಾ ಚೆನ್ನಾಗಿ ವ್ಯೂ ಎಲ್ಲ ಚೆನ್ನಾಗಿದೆ. ಆ್ಯಂಡ್ ಬೀಚ್ ಹತ್ರನೇ ಇರೋದ್ರಿಂದ ಸೌಂಡೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ನಮ್ಮ ರೂಮ್ ಕೂಡ ಒಂದು ಮಿನಿ ವ್ಲಾಗ್ ಥರ ಮಾಡಿಬಿಟ್ಟಿದ್ದೀನಿ, ಅಂದರೆ ರೂಮ್ ಟೂರ್ ಥರ ಮಾಡಿದ್ದೀನಿ. ನಿಮಗೆ ತೋರಿಸ್ಕೊಡ್ತೀನಿ ಏನೆಲ್ಲ ಇತ್ತು ಆ ರೂಮಲ್ಲಿ ಅಂತ ಹೇಳಿ. ಹಾಗೆಯೇ ಈ ರೂಮ್ಗೆ ನಾವು ಎಷ್ಟು ಪೇ ಮಾಡಿದ್ವಿ, ಎಷ್ಟಾಯಿತು ಎಲ್ಲನೂ ಕೂಡ ನಾನು ಲಾಸ್ಟಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟಿಗೆ ಬಂದರೆ ಇಲ್ಲಿ ಒಂದು ವಾಶ್ರೂಮ್ ಇದೆ, ನೋಡ್ತಾ ಇರ್ಬೋದು. ಆ್ಯಂಡ್ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ವಿ. ಜರ್ನಿ ಮಾಡೋದಂದರೆ ಸ್ವಲ್ಪ ನಮಗೆ ಕಷ್ಟ ನಿಜ ಹೇಳಬೇಕು ಅಂದರೆ. ಅಷ್ಟು ಅವರ್ ಕಾರಲ್ಲಿ ನಾವು ಬರಬೇಕಲ್ವ, ಹಾಗಾಗಿ. ಹಾಗೆಯೇ ಇಲ್ಲಿ ಶ್ಯಾಂಪು, ಹಾಗೆಯೇ ಸೋಪು, ಕಂಡೀಷ್ನರ್, ಹಾಗೆಯೇ ಲೋಷನ್ ಎಲ್ಲನೂ ಕೊಟ್ಟಿದ್ದರು. ಒಂದು ಏರ್ ಡ್ರೈಯರ್ ಇಲ್ಲೇ ಇತ್ತು. ಹಾಗೆಯೇ ಒಂದೆರಡು ಟವಲ್ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಸ್ನಾನ ಮಾಡೋಕ್ಕೆಲ್ಲ ಶವರ್, ಹಾಗೆಯೇ ಬಿಸಿನೀರೆಲ್ಲ ತುಂಬಾ ಚೆನ್ನಾಗಿ ಅವೈಲೇಬಲ್ ಇತ್ತು. ಸೊ ಎಲ್ಲನೂ ಕೂಡ ಚೆಕ್ ಮಾಡಿ ನಾವು ನೋಡಿ ಈ ರೂಮನ್ನು ಬುಕ್ ಮಾಡ್ಕೊಂಡ್ವಿ. ಹಾಗೆಯೇ ಈ ರೂಮ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಸೊ ಲಾಸ್ಟು ನಾವು ಕೇರಳದಲ್ಲಿ ರೂಮ್ ಮಾಡ್ಕೊಂಡಿದ್ದು ಸ್ವಲ್ಪ ಚಿಕ್ಕದಾಗೇ ಇತ್ತು. ಬಟ್ ಈ ರೂಮ್ ಅಂತೂ ತುಂಬಾ ದೊಡ್ಡದಾಗಿದೆ, ಸ್ಪೇಸಿಯಸ್ ಆಗಿದೆ. ಸೊ ನಾವೇನೆಲ್ಲ ಲಗೇಜ್ ತೊಗೊಂಬಂದಿದ್ದೀನಿ ಅದನ್ನೆಲ್ಲ ಅರೇಂಜ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ವಾಟರ್ ಬಾಟಲ್, ಹಾಗೆಯೇ ಬಿಸಿನೀರು ಮಾಡ್ಕೋಬೇಕಂದ್ರೆ ಅಲ್ಲೇ ಒಂದು ಕೆಟಲ್ ಕೂಡ ಇಟ್ಟಿದ್ರು. ಹಾಗೆಯೇ ಕಾಫಿ ಏನಾದರೂ ಮಾಡ್ಕೋಬೇಕಂದ್ರೆ ಕಾಫಿಗೆಲ್ಲ ಇಲ್ಲೇ ಕಪ್ಸ್ಗಳಾಗಿರ್ಬೋದು, ಹಾಗೆಯೇ ಕಾಫಿ ಪೌಡರ್, ಟೀ ಪೌಡರ್ ಮತ್ತು ಶುಗರ್ ಇದನ್ನೆಲ್ಲ ಅಲ್ಲೇ ಕೊಟ್ಟಿದ್ದರು. ಸೊ ಹಾಗೆಯೇ ಈ ಕಡೆ ಬಂದರೆ ನಮ್ಮ ಲಗೇಜ್ನ ಈ ಕಡೆ ಇಟ್ಕೊಂಡಿದ್ವಿ. ಹಾಗೆಯೇ ಒಂದು ದೊಡ್ಡ ಬೆಡ್ ಹಾಕಿದ್ರು, ಕಿಂಗ್ ಸೈಜ್ ಬೆಡ್ ಇತ್ತು. ಹಾಗೆಯೇ ಆ ಕಡೆ ಒಂದು ಸೋಫಾ ಕೂಡ ಇತ್ತು. ಹಾಗೆಯೇ ಒಂದು ಟೀ ಟೇಬಲ್, ಹಾಗೆಯೇ ಒಂದು ಸ್ಟಡಿ ಟೇಬಲ್ ಕೂಡ ಇತ್ತು. ಸೊ ಏನಾದರೂ ವರ್ಕ್ ಮೇಲೆ ಬಂದರೆ ಆರಾಮಾಗಿ ಕೂತ್ಕೊಂಡು ವರ್ಕ್ ಕೂಡ ಮಾಡ್ಕೋಬೋದು. ಆ್ಯಂಡ್ ಈ ಕಡೆಯಿಂದ ಬೀಚ್ ಏನೂ ಕಾಣಿಸ್ತಾ ಇರಲಿಲ್ಲ, ಜಸ್ಟ್ ಜಾಸ್ತಿ ಮರಗಳೆಲ್ಲ ಕವರ್ ಆಗಿಬಿಟ್ಟಿತ್ತು. ಸೊ ಜಸ್ಟ್ ಬರೀ ರೋಡ್ ಹತ್ರ ವ್ಯೂ ಕಾಣಿಸ್ತಾ ಇತ್ತು ಅಷ್ಟೇ. ಸೊ ಹಾಗೆಯೇ ಒಂದು TV ಕೂಡ ಇದೆ. ಹಾಗೆಯೇ ಒಂದು ದೊಡ್ಡ ಮಿರರ್ ಇದೆ. ಹೆಣ್ಮಕ್ಳಿಗೆ ಮಿರರ್ ಅಂದರೆ ಫಸ್ಟಾಗಿ ಎಷ್ಟು ಇಷ್ಟ ಅಲ್ವಾ, ಸೊ ಹಾಗಾಗಿ ಒಂದು ಮಿರರ್ ಕೂಡ ಇಟ್ಟಿದ್ದಾರೆ. ಹಾಗೆಯೇ ಒಂದು ಮಿನಿ ಫ್ರಿಜ್ ಕೂಡ ಇತ್ತು. ಸೊ ನಾವು ಅದೇನೇನು ಯೂಸ್ ಮಾಡೋಕ್ಕೆ ಹೋಗಲಿಲ್ಲ. ನಾವು ಬೇಗನೆ ಫ್ರೆಶಪ್ ಆಗಿ ನಾವು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಬಂದ್ವಿ. ಬ್ರೇಕ್ಫಾಸ್ಟ್ ಅಂತೂ ತುಂಬಾ ಇಷ್ಟ ಆಯಿತು. ನಾನು ಇಲ್ಲಿ ಕೆಲಾಕ್ಸ್ನ ತೊಗೊಂಡಿದ್ದೀನಿ. ಸೊ ನನಗೆ ಕೆಲಾಕ್ಸ್ ಅಂದರೆ ತುಂಬಾ ಇಷ್ಟ, ಅದಕ್ಕಾಗಿ. ಹಾಗೆಯೇ ಅವತ್ತು ದಿನ ಬಂದು ಸ್ವೀಟ್ ಬಂದು ಪೈನಾಪಲ್ ಕೇಸರಿ ಬಾತ್ ಮಾಡಿದರು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ರೆಡಿಯಾಗಿ ಚೆನ್ನಾಗಿರೋ ಪ್ಲೇಸಲ್ಲಿ ಹೋಗಿ ಫೋಟೋಶೂಟ್ ಮಾಡಿಸ್ಕೊಂಡು ಬರೋಣ ಅಂತೇಳಿ ಹೊರಟಿದ್ದೀವಿ. ಸೊ ಎಲ್ಲರೂ ಕೂಡ ರೆಡಿಯಾಗಿ ಈಗ ಹೋಗ್ತಾ ಇದ್ದೀವಿ. ಸೊ ಎಲ್ಲ ಕೂಡ ನಮಗೇನೆಲ್ಲ ಇಷ್ಟ ಆಗುತ್ತೋ ಡ್ರೆಸ್ ಎಲ್ಲ ಮಾಡಿಕೊಂಡು ರೆಡಿ ಆದ್ವಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು, ಯಾಕಂದರೆ ತುಂಬ ಲಾಂಗ್ ಟೈಮ್ ಆಗಿತ್ತು ನಾವು ಹೋಗಿ. ಮೇ ಬಿ 1 ಇಯರ್ ಬ್ಯಾಕ್ ನಾವು ಕೇರಳಗೆ ಹೋಗಿದ್ವಿ, ಅದೇ ಲಾಸ್ಟ್. ಇಲ್ಲ ದಾಂಡೇಲಿಗೆ ಹೋಗಿದ್ವಿ, ಅದೇ ಲಾಸ್ಟ್. ನಾವು ಹೊರಗಡೆ ಟ್ರಿಪ್ ಕೂಡ ಹಾಕಿರಲಿಲ್ಲ. ಸೊ ಈ ಥರ ಆ್ಯನಿವರ್ಸರಿ ಇದ್ದಾಗಲೇ ಜಾಸ್ತಿ ಥರ ಟ್ರಿಪ್ ಹಾಕೊಂಡು ನಾವು ಹೊರಗಡೆ ಬರುವಂಥದ್ದು. ಹಾಗೆಯೇ ಇಲ್ಲಿ ಬೋಟಿಂಗ್ ಇತ್ತು. ಸೊ ಬೋಟಿಂಗ್ ಟ್ರೈ ಮಾಡೋಣ ಅಂತೇಳಿ ಇಲ್ಲಿ ನಾವು ಚೆಕ್ ಮಾಡ್ತಾ ಇದ್ದೀವಿ. ಒಬ್ಬರಿಗೆ 400 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ 4ರಿಂದ 5 ಪ್ಲೇಸಸ್ನ ತೋರಿಸ್ತೀವಿ ಬೋಟಲ್ಲಿ ಅಂತ ಹೇಳಿದರು. ಸರಿ ಆಯಿತು, ಬಂದಿದ್ದೀವಲ್ಲ ಒಂದು ಸತಿ ಟ್ರೈ ಮಾಡೋಣ ಅಂತ ಹೇಳಿ ಸೊ ಟ್ರೈ ಮಾಡಿದ್ವಿ. ನಾವು 4 ಜನ ಹೋದ್ವಿ. ಬಟ್ ನನಗಂತೂ ಫಸ್ಟು ಏನು ಅಂದ್ಕೊಂಡೆ, ಮೇ ಬಿ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂದ್ಕೊಂಡ್ವಿ. ಬಟ್ 1 ಅವರ್ ಬೋಟಿಂಗ್ ಅಂತೂ ಸಿಕ್ಕಾಪಟ್ಟೆ ಬೋರ್ ಅಂತ ಅನ್ನಿಸ್ಬಿಡ್ತು. ಮೇ ಬಿ ಒಂದು ಅರ್ಧ ಗಂಟೆ ಅಥವಾ ಒಂದು ಕಾಲು ಗಂಟೆ ಇದ್ದಿದ್ದರೆ ಓಕೆ ಓಕೆ, ಬಟ್ 1 ಅವರ್ ಅಂತೂ ಸಿಕ್ಕಾಪಟ್ಟೆ ಬೋರ್ ಅಂತ ಅನ್ನಿಸ್ತಾ ಇತ್ತು. ನಮ್ಮ 4 ಜನಕ್ಕೂ ಒಂದೇ ಥರ ಫೀಲ್ ಇತ್ತು. ಸೊ ಕರ್ಕೊಂಡೋಗಿ ಬಿಟ್ಟರೆ ಸಾಕಲ್ಲಪ್ಪ ಅಂತ ಹೇಳಿ ಅನ್ನಿಸ್ತಾ ಇತ್ತು. ದುಡ್ಡು ಕೂಡ ವೇಸ್ಟು ಅಂತ ಅನ್ನಿಸ್ತಾ ಇತ್ತು. ಸೊ ಮಧ್ಯೆ ಮಧ್ಯೆ ನಮಗೆ ಖುಷಿ ಆಗಲಿ ಆ್ಯಂಡ್ ನಮಗೆ ಸ್ವಲ್ಪ ಥ್ರಿಲ್ಲಿಂಗ್ ಆಗಿರಲಿ ಅಂತ ಹೇಳಿ ಬೋಟಿಂಗ್ನ ರ್ಯಾಶಾಗಿ ಓಡಿಸೋದು ಅಥವಾ ಕ್ರಾಸ್ ಮಾಡೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ಬಟ್ ಅಲ್ಲಿ ಒಂದು ಫ್ಯಾಮಿಲಿ ಬಂದಿರೋದ್ರಿಂದ ಸ್ವಲ್ಪ ಹೆದರ್ಕೋತಾ ಇದ್ರು ಅಂತ ಹೇಳಿ ಅದನ್ನು ಕೂಡ ಅವಾಯ್ಡ್ ಮಾಡಿದರು. ಸೊ ಹಾಗಾಗಿ ನಮಗೆ ಅಷ್ಟೊಂದೇನು ಇದು ಬೋಟಿಂಗ್ ಎಲ್ಲ ಇಷ್ಟ ಆಗಲಿಲ್ಲ. ನಾವೇ ಏನಾದ್ರೂ ಈ ಕಾಯಾಕಿಂಗ್ ಅಂತೆಲ್ಲ ಹೇಳ್ತಾರಲ್ಲ, ಆ ಥರ ಜಿಪ್ ಲೈನ್ ಕಾಯಾಕಿಂಗ್ ಈ ಥರ ಇದ್ದಿದ್ರೆ ಅದು ನಮಗೆ ಸ್ವಲ್ಪ ಚೆನ್ನಾಗಿ ಖುಷಿಯಾಗಿ ನಾವು ಆಡ್ತಾ ಇದ್ವೇನೋ. ಸೊ ಬೋಟಿಂಗ್ ಅಂತೂ ಸಖತ್ ಬೋರಾಗಿತ್ತು ನಮಗಂತೂ. ಸೊ ದುಡ್ಡು ಕೂಡ ವೇಸ್ಟ್ ಆಯಿತು, ಈ ಕಡೆ ನಮಗೂ ಕೂಡ ಏನು ಕೂಡ ಎಂಟರ್ಟೈನ್ಮೆಂಟ್ ಸಿಗಲಿಲ್ವಲ್ಲಪ್ಪ ಅಂತೇಳಿ ಅಂದ್ಕೊಂಡ್ವಿ. ಸೊ ಆದರೂ ಕೂಡ 1 ಅವರ್ ಹೇಗೋ ಬೋಟಿಂಗ್ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಬಂದ್ವಿ. ಇದೆಲ್ಲ ಒಂಥರ ಒಂದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನಾನು ಕೂಡ ಹೋಗಿದ್ದೀನಿ, ನಮ್ಮ ಮೈಸೂರಲ್ಲಿ KRS ಹತ್ರ ಎಲ್ಲ ಇದೆಯಲ್ಲ, ಅಲ್ಲೆಲ್ಲ ಬೋಟಿಂಗ್ ಎಲ್ಲ ಹೋಗಿದ್ದೀನಿ. ಬಟ್ ಅದು ಅಷ್ಟೊಂದು ಲಾಂಗ್ ಟೈಮ್ ತೊಗೊಳ್ಳಲ್ಲ, ಒಂದು 5-10 ನಿಮಿಷಕ್ಕೇ ಫಿನಿಶ್ ಆಗಿಬಿಡುತ್ತೆ. ಬಟ್ ಇದು ಆ ಥರ ಎಲ್ಲ 1 ಅವರ್ ಇರೋ ಜಾಗದಲ್ಲೇ ಸುಮ್ಮನೆ ಸುತ್ತಿಸ್ತಾನೇ ಇರ್ತಾರೆ, ಅದು ಸ್ವಲ್ಪ ಬೋರ್ ಅಂತ ಅನ್ನಿಸ್ತಾ ಇತ್ತು ಅಷ್ಟೇ. ಹಾಗೆಯೇ ಅಲ್ಲಿ ಮಧ್ಯ ಒಂದು ಚೆನ್ನಾಗಿರೋ ಪ್ಲೇಸಲ್ಲಿ ನಿಲ್ಲಿಸಿ ಫೋಟೋಸ್ ಬೇಕಾದರೆ ತೊಗೊಳ್ಳಿ ಅಂತ ಕೂಡ ಹೇಳಿದರು. ನಾವು ಅಲ್ಲೊಂದಷ್ಟು ಫೋಟೋಸ್ ಎಲ್ಲ ತೊಗೊಂಡಿದ್ವಿ. ಲಾಸ್ಟಲ್ಲಿ ನಾನು ಫೋಟೋಸ್ ಎಲ್ಲ ಆ್ಯಡ್ ಮಾಡ್ತಾ ಹೋಗ್ತೀನಿ. ಸೊ ಯಾವ ಥರ ಎಲ್ಲ ನಾವು ಫೋಟೋಶೂಟ್ ಮಾಡ್ಕೊಂಡ್ವಿ ಆ್ಯಂಡ್ ಯಾವ ಥರ ಎಲ್ಲ ಫೋಟೋಸ್ ಇದೆ ಅಂತ ಹೇಳಿ. ಆ್ಯಂಡ್ ಅದನ್ನು ಮುಗಿಸ್ಕೊಂಬರ್ಬೇಕಾದ್ರೆ ಇಲ್ಲೆಲ್ಲ ನೋಡ್ಬೋದು, ತುಂಬ ಚೆನ್ನಾಗಿ ಪ್ಲೇಸಸ್ ಎಲ್ಲ ಇತ್ತು. ಆ್ಯಂಡ್ ಫೋಟೋಸ್ ಎಲ್ಲ ಇಲ್ಲಿ ಚೆನ್ನಾಗಿ ತಗೊಳ್ಳೋದು ಎಲ್ಲ ಇತ್ತು. ಬಟ್ ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ಅದೇ ಥರ ಯಾವಾಗ ಅಂದರೆ ಯಾವಾಗ ಮಳೆ ಬರುತ್ತೆ, ಯಾವಾಗ ಅಂದರೆ ಯಾವಾಗ ಬಿಸಿಲು ಬಂದುಬಿಡುತ್ತೆ ಹೇಳೋಕ್ಕೆ ಆಗಲ್ಲ. ಆ್ಯಂಡ್ ಅಲ್ಲಿ ಮುಗಿಸ್ಕೊಂಡ್ರು ಡೈರೆಕ್ಟಾಗಿ ನಾವು ರೂಮಿಗೆ ಬಂದು ರೆಸ್ಟ್ ಮಾಡಿ ನೆಕ್ಸ್ಟ್ ನಾವು ಹೋಗಿದ್ದೇನೆ ಪಬ್ಗೆ. ಸೊ ಪಬ್ಬು ನನ್ನ ಹಸ್ಬೆಂಡ್ ಚಾಯ್ಸ್ ಇದು. ಅವ್ರು ಯಾವತ್ತೂ ಕೂಡ ಪಬ್ ನೋಡಿಲ್ಲ ಅಂದರೆ ನಾನು ಕೂಡ ಒಂದ್ಸತಿ ನೀವು ಎಕ್ಸ್ಪೀರಿಯೆನ್ಸ್ ಮಾಡಿರಲಿಲ್ಲ. ಸರಿ ಹೋಗಿ ಬರೋಣ, ಹೇಗಿರುತ್ತೆ ನೋಡೋಣ ಅಂತ ಹೇಳಿ ಹೊರಟ್ವಿ. ಯಾಕಂದರೆ ಈ ಮೂವಿಗಳಲ್ಲೆಲ್ಲ ನೋಡಿರೋದಷ್ಟೇ, ಡೈರೆಕ್ಟಾಗಿ ನಾನು ಇದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿರಲಿಲ್ಲ. ಸರಿ ಹೋಗಿ ಬರೋಣ ಅಂತ ಹೇಳಿ ಹೋಗಿದ್ವಿ. ಹಾಗೆಯೇ ಇದು ಬಂದು next day morning vlog. Morning ಮತ್ತೆ ನಮಗೆ ಬ್ರೇಕ್ಫಾಸ್ಟ್ ಇತ್ತು. ಸೊ ಮತ್ತೆ ನಾವು ಬ್ರೇಕ್ಫಾಸ್ಟ್ನ ಮಾಡ್ಕೊಂಡ್ವಿ. ಬ್ರೇಕ್ಫಾಸ್ಟಲ್ಲಿ ಇವತ್ತು ತುಂಬಾ ಚೆನ್ನಾಗಿರೋ ವೆರೈಟೀಸ್ ಎಲ್ಲ ಹಾಕಿದರು. ಆ್ಯಂಡ್ ನಮಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಸರ್ವ್ ಮಾಡಿಕೊಂಡು ನಾವು ಬ್ರೇಕ್ಫಾಸ್ಟ್ ಕೂಡ ಬೇಗನೆ ಮುಗಿಸ್ಕೊಂಡ್ವಿ. ಸೊ ನಾನು ಹೇಳಿರೋ ಥರನೇ ಅಷ್ಟಾಗಿ ವೀಡಿಯೋನ ನಾನು ಕಂಪ್ಲೀಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಅಲ್ಲಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನ ತೊಗೊಂಡಿರೋದಷ್ಟೇ, ಅದು ಬಿಟ್ಟರೆ ಜಾಸ್ತಿ ವೀಡಿಯೋಸ್ ಅಂತೂ ಮಾಡೋಕ್ಕೆ ಹೋಗಿಲ್ಲ. ಸೊ ಅಲ್ಲಿ ಬ್ರೇಕ್ಫಾಸ್ಟ್ ಮುಗಿಸಿ ಡೈರೆಕ್ಟ್ ನಾವು ನಮ್ಮ ರೂಮ್ ಮುಂದೆನೇ ಇರುವಂತಹ ರಾಕ್ ಬೀಚ್ಗೆ ಬಂದ್ವಿ. ಅದು ನೈಟ್ ಬಂದಿದ್ವಿ. ನೈಟ್ ತುಂಬಾ ಮಳೆ ಇತ್ತು ಅಂತ ಹೇಳಿ ನಮಗೆ ಆಟಾಡೋಕ್ಕಾಗಿರಲಿಲ್ಲ. ಮತ್ತು ನಾವು ಬೆಳಗ್ಗೆ ಬಂದ್ವಿ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು. ಈ ಬೀಚಲ್ಲೆಲ್ಲ ಈ ಥರ ಆಟಾಡೋದೇ ಒಂಥರ ಚೆನ್ನಾಗಿರುತ್ತೆ. ಸೊ ನಾವು 4 ಜನ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಅಲ್ಲೇ ಇಲ್ಲ ಅಂದರೆ ಒಂದು 2ರಿಂದ 3 ಅವರ್ ನಮ್ಮ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಅದಾದಮೇಲೆ ಮತ್ತೆ ನಾವು ಮನೆಗೆ ಹೋಗೋದಿತ್ತು. ಸೊ ಯಾಕಂದರೆ ಆಲ್ಮೋಸ್ಟ್ ಟೈಮ್ ಆಗಿತ್ತು. ನಾವು ಈಗ ಅಂದರೆ ಒಂದು 12 o'clock ಮಧ್ಯಾಹ್ನ ಬಿಟ್ಟರು ಕೂಡ ನಾವು ರಾತ್ರಿ ಆಗ್ಬಿಡುತ್ತೆ ಮನೆಗೆ ಅಂತ ಹೇಳಿ ಮಾತಾಡಿಕೊಂಡು ಮಧ್ಯಾಹ್ನ ಹೊರಡೋಣ ಅಂತೇಳಿ ಅಂದ್ಕೊಂಡಿದ್ವಿ. 12ಗೆ ಚೆಕ್ಔಟ್ ಮಾಡೋದಿತ್ತು. ಸೊ ಹಾಗಾಗಿ ನಾವು ಇಲ್ಲೆಲ್ಲ ಮುಗಿಸ್ಕೊಂಡು 12 o'clockಗೆ ನಮ್ಮ ರೂಮ್ನ ಚೆಕ್ಔಟ್ ಮಾಡೋಕ್ಕೆ ಅಂತ ಹೇಳಿ ಹೊರಟ್ವಿ.
ಹಾಗೆಯೇ ಕಂಪ್ಲೀಟಾಗಿ ವಿಡಿಯೋ ತೋರ್ಸೋಕ್ಕಾಗಿಲ್ಲ, I am very sorry. So ಹಾಗೆಯೇ ಆನ್ the way ಬರ್ತಾ KFC ಎಲ್ಲ ತಿನ್ಕೊಂಡು ಮತ್ತು ನಮ್ಮ ಇವನ್ನ ಎಂಜಾಯ್ ಮಾಡಿಕೊಂಡು ನಮ್ಮ ಮನೆಗೆ ನಾವು ರೀಚ್ ಆದ್ವಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಗ ಸಿಗ್ತೀನಿ. ಅಲ್ಲಿವರೆಗೂ keep watching and keep smiling.